Hey hey, what's up guys? ನಿಮ್ಮ ಪ್ರಿಯ Time Pass GK adda ಅಲ್ಲಿ ನಾನು ನಿಮ್ಮ ಹೆಸರು. ಇಂದು ನಾವು ಮಾತನಾಡೋದು ಒಂದು ಸ್ಪೆಸಿ ವಿಷಯದ ಬಗ್ಗೆ. ಅದೇನು ಅಂದ್ರೆ, ಅವಳಿಗೆ ಇದು ಮೊದಲ ಬಾರಿ ಆಗಿರಬಹುದು ಎಂದು ತಿಳಿಯೋ 7 ಸಿಗ್ನಲ್ಗಳು. ಹೌದು ಹುಡುಗರೇ, ಪ್ರೀತಿ, ಕ್ರಶ್ ಅಥವಾ ಸಂಬಂಧದಲ್ಲಿ ಇರುವಾಗ ಈ ಸಿಗ್ನಲ್ಗಳನ್ನು ಗಮನಿಸಿದ್ರೆ ಅವಳಿಗೆ ಇದು ಮೊದಲ ಬಾರಿ ಆಗಿರಬಹುದು ಅನ್ನೋದು ನಿಮ್ಗೆ ಕ್ಲಿಯರ್ ಆಗತ್ತೆ. ಮೊದಲೇ ಹೇಳ್ತೀನಿ, ಇದು ಪ್ಯೂರ್ಲಿ ಅಬ್ಸರ್ವೇಷನಲ್ ಮತ್ತು ಫನ್ ಅಂಶಗಳ ಮೇಲೆ ಆಧಾರಿತ. ಯಾರನ್ನೂ ಜಡ್ಜ್ ಮಾಡೋದಿಲ್ಲ, ಆದ್ರೆ ನಿಮ್ಮ ಸಂದೇಹ ಕ್ಲಿಯರ್ ಆಗಲಿ ಅಂತ. ಹಾಗಾದ್ರೆ ಈ ವಿಡಿಯೋ ನಿಮಗೆ ಯಾವತ್ತಿಗೂ ಯೂಸ್ಫುಲ್ ಆಗಲಿ ಅಂತ ಲೈಕ್, ಶೇರ್ ಮಾಡಿ, ಮತ್ತೆ ನೋಡೋದಕ್ಕೆ ಸೇವ್ ಮಾಡಿ. ಮತ್ತೆ ನಾನು ಹೇಳೋದು ಮರಿಬೇಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಐಕಾನ್ ಆನ್ ಮಾಡಿ, ಏಕೆಂದರೆ ಇಂಥದೇ ಇನ್ನೂ ಇಂಟರೆಸ್ಟಿಂಗ್ ವಿಷಯಗಳು ಬರೋದು. ಸಿಗ್ನಲ್ 1, ಅವಳು ನಿಮ್ಮೊಂದಿಗೆ ಒಂಟಿಯಾಗಿ ಇರೋದಕ್ಕೆ ಹಿಂಜರಿಯೋದು. ಮೊದಲ ಸಿಗ್ನಲ್, ಅವಳು ನಿಮ್ಮ ಸಮೀಪದಲ್ಲಿ ನರ್ವಸ್ ಆಗಿರೋದು. ಒಂಟಿಯಾಗಿ ಕಾಫಿ ಕುಡಿಯೋದು, ಮೂವಿ ನೋಡೋದು ಅಥವಾ ಸಾಮಾನ್ಯ ಮೀಟಪ್ನಲ್ಲಿ ಈವನ್ ಸ್ಮಾಲ್ ಟಚಸ್ಗೆ ಓವರ್ರಿಯಾಕ್ಟ್ ಮಾಡ್ತಾಳಾ? ಹೌದಾದ್ರೆ ಅದು ಮೊದಲ ಬಾರಿಗೆ ಆಗಿರಬಹುದು. ಹೊಸದಾಗಿ ಯಾರನ್ನಾದರೂ ಲೈಕ್ ಮಾಡಿದಾಗ ಬಾಡಿ ಲ್ಯಾಂಗ್ವೇಜ್ ತುಂಬಾ ಆಕ್ವರ್ಡ್ ಆಗಿರುತ್ತೆ. ಐ ಕಾಂಟ್ಯಾಕ್ಟ್ ಕಡಿಮೆ, ನರ್ವಸ್ ಲಾಟರ್ ಅಥವಾ ಸಡನ್ ಟಾಪಿಕ್ ಚೇಂಜಸ್, ಇವೆಲ್ಲ ಸಟಲ್ ಹಿಂಟ್ಸ್. ಸಿಗ್ನಲ್ 2, ಅವಳು ನಿಮ್ಮ ಪಾಸ್ಟ್ ರಿಲೇಷನ್ಶಿಪ್ಸ್ ಬಗ್ಗೆ ತುಂಬಾ ಕ್ಯೂರಿಯಸ್ ಆಗಿರೋದು. ಇದು ತುಂಬಾ ಕಾಮನ್. ಅವಳು ನಿಮ್ಮ ಹಿಂದಿನ ರಿಲೇಷನ್ಶಿಪ್ಸ್, ಕ್ರಶಸ್ ಅಥವಾ ಐಡಿಯಲ್ ಟೈಪ್ಸ್ ಬಗ್ಗೆ ಇಂಡೈರೆಕ್ಟ್ಲಿ ಕೇಳ್ತಾಳ. ನೀವು ಎಷ್ಟು ಜನರನ್ನು ಡೇಟ್ ಮಾಡಿದ್ದೀರಿ ಅಂತ ಕ್ವೆಶ್ಚನ್ಸ್ಗಳೇ ಮೊದಲ ಬಾರಿಗೆ ಆಗಿರುವವರಿಗೆ ಸಹಜ. ಏಕೆಂದರೆ ಅವಳಿಗೆ ಕಂಪ್ಯಾರಿಸನ್ ಮಾಡೋಕೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ತಿಳಿಯೋಕೆ ಇಂಟರೆಸ್ಟ್ ಇರುತ್ತೆ. ಆದ್ರೆ ಇದು ಗ್ರೀನ್ ಫ್ಲಾಗ್ ಅಥವಾ ರೆಡ್ ಫ್ಲಾಗ್ ಆಗಿರಬಹುದು, ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿಗ್ನಲ್ 3, ಸೋಷಿಯಲ್ ಮೀಡಿಯಾ ಆಕ್ಟಿವಿಟಿ ಹಠಾತ್ ಇನ್ಕ್ರೀಸ್ ಆಗೋದು. ಈಗ ಈ ಸಿಗ್ನಲ್ ತುಂಬಾ ರಿಲೇಟಬಲ್. ನೀವು ಅವರ ಫಾಲೋವರ್ಸ್ ಲಿಸ್ಟ್ನಲ್ಲಿ ನ್ಯೂ ಅಡಿಷನ್ ಆಗಿದ್ದರೆ ಅಥವಾ ಅವಳು ನಿಮ್ಮ ಪೋಸ್ಟ್ಸ್ಗೆ ಹಠಾತ್ ಲೈಕ್ಸ್, ಕಮೆಂಟ್ಸ್ ಅಥವಾ ವ್ಯೂಸ್ ಹಾಕ್ತಾಳ? ಇದು ಮೊದಲ ಕ್ರಶ್ನ ಕ್ಲಾಸಿಕ್ ಟ್ರೇಟ್. ಮೊದಲ ಬಾರಿಗೆ ಯಾರನ್ನಾದರೂ ಸೀರಿಯಸ್ ಆಗಿ ಲೈಕ್ ಮಾಡಿದಾಗ ಸ್ಟಾಕಿಂಗ್ ಹೆಲ್ತಿ ಲೆವೆಲಲ್ಲಿ ಸಹಜ. ಮೀಮ್ಸ್ ಶೇರ್ ಮಾಡೋದು, ಸ್ಟೋರೀಸ್ ರಿಯಾಕ್ಟ್ ಮಾಡೋದು, ಇವೆಲ್ಲ ಡಿಜಿಟಲ್ ಎರಾದ ಸಿಗ್ನಲ್ಸ್. ಸಿಗ್ನಲ್ 4, ಫ್ರೆಂಡ್ಸ್ ಜೊತೆ ಸೆಕ್ರೆಟಿವ್ ಆಗಿರೋದು. ಅವರ ಫ್ರೆಂಡ್ಸ್ ನಿಮ್ಮ ಹತ್ತಿರ ಬಂದಾಗ ಸಡನ್ಲಿ ಗಿಗ್ಲ್ ಮಾಡ್ತಾರಾ? ಅಥವಾ ನೀವು ರೂಮ್ನಲ್ಲಿ ಎಂಟರ್ ಆದಾಗ ಕನ್ವರ್ಸೇಷನ್ಸ್ ಸಡನ್ಗೆ ಸ್ಟಾಪ್ ಆಗ್ತಾವಾ? ಹೌದಾದ್ರೆ ಅವರ ಫ್ರೆಂಡ್ಸ್ಗೆ ನಿಮ್ಮ ಬಗ್ಗೆ ಆಲ್ರೆಡಿ ಎವ್ರಿಥಿಂಗ್ ತಿಳಿದಿರಬಹುದು. ಮೊದಲ ಬಾರಿ ಯಾರನ್ನಾದರೂ ಲೈಕ್ ಮಾಡಿದಾಗ ಫ್ರೆಂಡ್ಸೇ ಬಿಗ್ಗೆಸ್ಟ್ ಚೀರ್ಲೀಡರ್ಸ್ ಮತ್ತು ವರ್ಸ್ಟ್ ಸೀಕ್ರೆಟ್ ಕೀಪರ್ಸ್. ಅವಳು ನಿಮ್ಮ ಬಗ್ಗೆ ಡಿಸ್ಕಸ್ ಮಾಡ್ತಾಳೆ ಅನ್ನೋದು clear. Signal 5, over thinking simple situations. ನೀವು ಅವಳಿಗೆ ಹೇಗೆ ಬರೆದಿದ್ರೆ ಅವಳು 2 ತಾಸೆ ಟೈಪ್ ಮಾಡಿ ಹೆಲೋ ರಿಪ್ಲೈ ಕೊಡ್ತಾಳಾ?
ಅಥವಾ ನೀವು ಕ್ಯಾಶುವಲ್ಗೆ ಕಾಂಪ್ಲಿಮೆಂಟ್ ಮಾಡಿದ್ರೆ ಅದನ್ನೇ ಡೇಸ್ ಟುಗೆದರ್ ಅನಲೈಸ್ ಮಾಡ್ತಾಳ. ಹೊಸದಾಗಿ ಯಾರನ್ನಾದರೂ ಲೈಕ್ ಮಾಡಿದಾಗ ಸ್ಮಾಲ್ ಥಿಂಗ್ಸ್ ಮ್ಯಾಟರ್ ಆಗುತ್ತೆ. ಅವನು ಇಂದು ಇಮೋಜಿ ಯೂಸ್ ಮಾಡ್ಲಿಲ್ಲ ಅಂದ್ರೆ ನಾನು ತಪ್ಪು ಮಾಡಿದ್ನಾ ಅಂತ ಓವರ್ರಿಯಾಕ್ಟ್ ಮಾಡ್ತಾಳೆ. ಸಿಗ್ನಲ್ 6, ಅವಳು ನಿಮ್ಮ ಹಾಬೀಸ್ಗೆ ಸಡನ್ ಇಂಟರೆಸ್ಟ್ ತೋರಿಸೋದು. ನೀವು ಕ್ರಿಕೆಟ್ ಫ್ಯಾನ್ ಅಂದ್ರೆ ಅವಳು suddenly India vs Pakistan match ಯಾವಾಗ ಅಂತ ಕೇಳ್ತಾಳ. ಅಥವಾ ನಿಮ್ಮ ಫೇವರೈಟ್ ಬ್ಯಾಂಡ್ ಹಾಡುಗಳ ಪ್ಲೇಲಿಸ್ಟ್ ಮಾಡ್ತಾಳ. ಫಸ್ಟ್ ಟೈಮ್ ಆದಾಗ we try to impress. ಅವಳು ನಿಮ್ಮ ಇಂಟರೆಸ್ಟ್ ಶೇರ್ ಮಾಡೋ ಅಟೆಂಪ್ಟ್ ಮಾಡ್ತಾಳೆ, ಈವನ್ ಅದು ಅವಳಿಗೆ ಒರಿಜಿನಲಿ ಇಷ್ಟ ಇಲ್ಲದಿದ್ರೂ. ಸಿಗ್ನಲ್ 7, ಫ್ಯೂಚರ್ ಪ್ಲಾನ್ಸ್ನಲ್ಲಿ ನಿಮ್ಮನ್ನ ಇನ್ಕ್ಲೂಡ್ ಮಾಡೋದು. ಇದು ಬಿಗ್ಗೆಸ್ಟ್ ಸಿಗ್ನಲ್. ಅವಳು ನಾವು ಮುಂದೆ ಏನೇನು ಮಾಡಬಹುದು ಅಂತ ಫ್ಯೂಚರ್ ಪ್ಲಾನ್ಸ್ ಮಾಡ್ತಾಳ. ನಾವು ಒಟ್ಟಿಗೆ ಈ ಮೂವಿ ನೋಡೋಣ, ಈ ಸ್ಥಳಕ್ಕೆ ಟ್ರಿಪ್ ಹೋಗೋಣ ಅಂತ ಹೇಳ್ತಾಳ. ಫಸ್ಟ್ ಲವ್ನಲ್ಲಿ ಫ್ಯೂಚರ್ನ ಬಗ್ಗೆ ಎಕ್ಸೈಟ್ಮೆಂಟ್ ಇರುತ್ತೆ. ಅವಳು ನಿಮ್ಮನ್ನ ವಿಜುವಲೈಸ್ ಮಾಡ್ತಾಳೆ ಅನ್ನೋದು ಇದರ ಅರ್ಥ. ಹುಡುಗರೇ, ಇವತ್ತಿನ ವಿಡಿಯೋಲಿ ನಾವು ನೋಡಿದ 7 ಸಿಗ್ನಲ್ಸ್. ನಿಮ್ಮ ಸಿಚುಯೇಷನ್ನಲ್ಲಿ ಇವುಗಳಲ್ಲಿ ಯಾವುದಾದ್ರೂ ಮ್ಯಾಚ್ ಆಗ್ತಾ ಇದೆಯಾ? ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೆನಪಿಸ್ತೀನಿ, ಇದು ಜಸ್ಟ್ ಫಾರ್ ಫನ್ ಮತ್ತು ಅಬ್ಸರ್ವೇಷನ್ಸ್. ಪ್ರತಿಯೊಬ್ಬರ ಎಕ್ಸ್ಪೀರಿಯನ್ಸಸ್ ವಿಭಿನ್ನ. ನಿಮ್ಮ ಸ್ಟೋರಿ ಏನು? ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತ ನಿಮ್ಮ ಕ್ರಶ್ನಿಗೆ ಅಲ್ಲ. ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಇನ್ನೂ ಈ ರೀತಿಯ ಜ್ಯೂಸಿ ಟಾಪಿಕ್ಸ್ ಬರೋದು. ನಾನು Time Pass GK adda ನಿಮ್ಮೊಂದಿಗೆ ಮತ್ತೆ ಮಾತನಾಡ್ತೀನಿ ನೆಕ್ಸ್ಟ್ ವಿಡಿಯೋಲಿ. Till then, stay awesome, stay curious. Peace out.